ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮೋಹನ್ ಅಂತ ಸರ್.
ಮೋಹನ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹುಣಸನಹಳ್ಳಿಯಿಂದ ಸರ್ ಬರ್ತಾರದು, ಕೊಡಲ್ ಹತ್ರ.
ಹುಣಸ್ನಳ್ಳಿ ಎಲ್ಲಿ ಬರುತ್ತೆ ಸರ್? ಕೊಡಿಯಾಲ, ಮಂಡ್ಯ.
ಹಾಂ, ಮಂಡ್ಯ.
ಓಕೆ, ಈ ಒಂದು ಜಾತ್ರೆ ಏನು ಅನಿಸ್ತಾ ಇದೆ ಸರ್ ನಿಮಗೆ?
ಜಾತ್ರೆಯಲ್ಲಿ ನಮ್ಮ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಬರ್ತಾವೆ ಸರ್.
ಹಾಂ, ಹನ್ನೆರಡರಿಂದ ಹದಿಮೂರು ವರ್ಷ, ಹತ್ತು ವರ್ಷದಿಂದ ಜಾತ್ರೆ ಶುರುವಾಗಿದ್ದರಿಂದ ಬರ್ತಾ ಇದ್ದೀರಾ.
ಹೌದು ಸರ್, ಜಾತ್ರೆ ಶುರುವಾದದ್ರಿಂದ ಬರ್ತಾವೆ. ಹಾಂ ಹಾಂ.
ಏನು ಅನ್ಸುತ್ತೆ ನಿಮಗೆ ಜಾತ್ರೆ?
ದೇವಸ್ಥಾನದಲ್ಲಿ ಬಂದು ಮಲಗಿದ್ದು ದನ ಮಾರಿದ್ರೆ ಮಾರ್ಬೋದು, ಇಲ್ಲಾಂದ್ರೆ ದೇವ್ರು ಮಾಡ್ಕೊ ಹೋಗ್ತೀವಿ ಸರ್.
ಒಟ್ನಲ್ಲಿ ನಿಮಗೆ ದೇವ್ರು ಮಾಡ್ಕೊಂಡು ಹೋದ್ರೆ ಒಂಥರ ಏನೋ ಅನ್ಸ್ತಾರ ಮನ್ಸಿಗೆ ನೆಮ್ಮದಿನ.
ಹೌದು ಸರ್, ನಮ್ಮದೇ
ಓಕೆ, ಈಗ ಎಷ್ಟು ತಿಂಗಳು ಕರು ಸರ್ ಇದು?
ಇದು. ಅಮ್ಮಮ್ಮ ಅಂದರೆ ಒಂದು ಒಂದು ವರ್ಷ ಒಂದು ವರ್ಷದ ಮೇಲೆ ಒಂದು ಎರಡು ಎರಡು ಮೂರು ತಿಂಗಳು ಆಗುತ್ತೆ ಸರ್.
ಅಂದರೆ ಒಂದು ಹದಿನೈದು ತಿಂಗಳು ಹದಿನಾರು ತಿಂಗಳು ಕರುನಾ?
ಹಾಂ ಹೌದು ಸರ್, ಹದಿನೈದು.
ಇನ್ನೆಲ್ಲ ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲಿ ಅಂತ ಹೇಳ್ತಾರೆ.
ಇನ್ನೂ ಅಲ್ಲಾಗಿಲ್ಲ ಸರ್, ಇನ್ನೂ ಒಂದು ವರ್ಷ ಬೇಕು ಸರ್.
ಇನ್ನೂ ಒಂದು ವರ್ಷ ಬೇಕು. ತುಂಬ ಚೆನ್ನಾಗಿದೆ ಮಳೆ ಎಲ್ಲ, ನೋಡೋಕ್ಕೂ ತುಂಬ ಚೆನ್ನಾಗೈತೆ.
ಹಾಂ,
ಏ ಏನೇನು ಮೇವು ಹಾಕ್ತಿದ್ರ ಇದಕ್ಕೆ?
ಇದಕ್ಕೆ ಉಳ್ಳಿ ಮತ್ತು ಹಾಲು,
ಹಾಂ
ತಿಂಡಿ, ಬೂ ಹಿಂಡಿ, ಬೂಸ ಎಲ್ಲ ಹಾಕ್ತೀವಿ ಸರ್.
ಹಾಂ ಎಲ್ಲ ಹಾಕ್ತಿದ್ರ. ಇವರೆಲ್ಲ ನಿಮ್ಮ ಸ್ನೇಹಿತರ?
ಹಾಂ ಸರ್, ಅಣ್ಣ ಅಣ್ಣದಿರು ಮತ್ತು ಸ್ನೇಹಿತರು ಎಲ್ಲ.
ಅಣ್ಣದಿರು ಮತ್ತೆ ಸ್ನೇಹಿತರು ಫುಲ್ ಎಲ್ಲ ಎಲ್ಲರ ಜೊತೆ ಬಂದ್ಬಿಟ್ಟಿದ್ದೀರಾ?
ಹಾಂ ಹಾಂ, ಎಲ್ಲ ಬಂದೀವಿ.
ಎಲ್ಲ ಎಲ್ಲ ಜೊತೆಲಿ ಬರ್ತಾ ಇದ್ದೀರಾ?
ಹಾಂ,
ಓಕೆ ಫೈನ್ ಸರ್. ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಒಂದೂವರೆ ಹೇಳ್ತಾವೆ ಸರ್.
ಒಂದೂವರೆ.
ಹಾಂ,
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ಈಗ?
ಫೈನಲ್ ಅಂದ್ರೆ ಒಂದು ನಲ್ವತ್ತು ಸರ್.
ಒಂದು ನಲ್ವತ್ತು.
ಹಾಂ, ಇಲ್ಲ
ಅದ್ರಗಿಂತ ಕಮ್ಮಿ ಇಳಿಯೋದಿಲ್ಲ ನೀವು. ಯಾಕೆ ಅದಕ್ಕಿಂತ ಕಮ್ಮಿ ಇಳಿಯೋದಿಲ್ಲ ನೀವು?
ಕಮ್ಮಿ ಹೇಳಿದಿಲ್ಲ ಅಂದ್ರೆ ಬಜಾರ್ ಇವಾಗ ಹಂಗವೆ ಸರ್.
ಬಜಾರ್ ಹಂಗೈತೆ.
ಹಾಂ,
ಅಂದ್ರೆ ಒಳ್ಳೆ ಬೆಲೆ ಕೊಟ್ರೆ ಒಂದು ಒಳ್ಳೆ ಜಾತಿ ಇವು ಸಿಗ್ತವೆ.
ಜಾತಿ ಮೇಲೆ ಚೆನ್ನಾಗವೆ, ಸ್ಪೀಡು, ಕೂಟ.
ಹಾ ಹಾ ಕೂಟ ಎಲ್ಲ ಚೆನ್ನಾಗಿ ಸಿಗ್ತವೆ ಅಂದ್ರೆ ಒಂದ್ ಸ್ವಲ್ಪ ದುಡ್ಡು ಕೊಡ್ಲೇಬೇಕು.
ಹಾಂ
ಮತ್ತೆ ಮೇವೆಲ್ಲ ಹಾಕಿ ಚೆನ್ನಾಗಿ ಸಾಕಿರ್ತೀರ, ಸಾಕಿರೋದ್ರಿಂದ ಕೇಳ್ತಾ ಇದ್ದೀರ.
ಹೌದು ಸರ್,
ಯಾಕಂದ್ರೆ ನಾನು ನಾನು ಕೇಳ್ತಾ ಇರೋದಿಲ್ಲ ಇದು ಕ್ವಶನ್. ಒಂದಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಏ ರೈತರೇನು ಬೈಕ್ ಬಂದಂಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ.
ಹೌದು ಸರ್,
ಈಗ ಅಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ. ನಾನು ಅದಕ್ಕೆ ಕೇಳ್ತಾ ಇರೋದು. ಯಾಕಂದ್ರೆ ನಿಮ್ ಬಾಯಿಂದ ಅವ್ರಿಗೆ ಹೋದಾಗ್ಲೇನೆ ಒಂದ್ ಸ್ವಲ್ಪ ಅರ್ಥ ಆಗೋದು. ಯಾಕಂದ್ರೆ ಕುತ್ಕೊಂಡು ಮಾಡೋ ಕೆಲ್ಸದಿದ್ದವರು ಕಮೆಂಟ್ ಹಾಕ್ಬಿಡ್ತಾರೆ, ಬಾಯಿಗೆ ಬಂದಂಗೆ ಹಾಕ್ತಾರೆ ಅಂತ ಅಂದ್ಬಿಟ್ಟು.
ಹೌದು ಸರ್.
ಈಗ ಹಾಲು ಹಾಕ್ತಾರೆ, ಹಾಲ್ಗೆ ಎಷ್ಟು ಲೀಟ್ರಿಗೆ ಎಷ್ಟು ಕೊಡ್ಬೇಕು ಅಂತ ಅಂದ್ಬಿಟ್ಟು ಗೊತ್ತಿಲ್ಲ ಅಲ್ವಾ?
ಇವಾಗ ಹೌದು ಸರ್,
ಈಗ ಬೂಸದ್ದು ರೇಟ್ ಗೊತ್ತಿರೋದಿಲ್ಲ, ಹಿಂಡಿ ಬೂಸದ್ ರೇಟ್ ಗೊತ್ತಿರೋದಿಲ್ಲ, ಎಲ್ಲ ಒಣಲ್ ಹಾಕಂಡೇ ಸಾಕೋಕ್ಕಾಗೋದಿಲ್ಲ ಅಲ್ವಾ?
ಹೌದು ಸರ್,
ಓಕೆ ಸರ್, ಒಳ್ಳೇದಾಗ್ಲಿ. ದೇವ್ರಿಗೆ ಬಂದಿದ್ದೀರಾ, ತಾಯಿ ಹುಚ್ಚಮ್ಮ ದೇವಿ ನಿಮಗೂ ಕೂಡ ಒಳ್ಳೇದು ಮಾಡಲಿ, ನಿಮ್ಮ ಸ್ನೇಹಿತರು ಅಣ್ಣ ತಮ್ಮದಿರ್ಗೆ ಎಲ್ರಿಗೂ ಒಳ್ಳೇದು ಮಾಡಲಿ. ಇವನ್ ಗೊಂತೆಯಲ್ಲಿ ಹಾಕಿದ್ದೀರ, ಮಾರಾಟ ಆಗಲಿ, ಮತ್ತು ಪ್ರೈಸ್ ಏನಾದ್ರೆ ಪ್ರೈಸ್ ಕೂಡ ಬರಲಿ ಅಂತ ನಾನು ಕೂಡ ವಿಶ್ ಮಾಡ್ತಾ ಇದ್ದೀನಿ.
ಹೌದು ಸರ್,
ಫೋನ್ ನಂಬರ್ ಹೇಳ್ತೀರಾ ನಿಮ್ಮದು?
ಹೇಳ್ತೀವಿ ಸರ್. ಎಂಬತ್ತೊಂದು ತೊಂಬತ್ತೇಳು ಎಂಬತ್ತ್ಮೂರು ನಲವತ್ತೆಂಟು ಮೂವತ್ತೊಂದು. ಅಣ್ಣ ನಿನ್ನೆ ಹೇಳ್ಬಿಡಣ್ಣ.
Thank thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಬಸವರಾಜ್ ಅಂತ ಸರ್.
ಬಸವರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು T M Hosur, ಮಂಡ್ಯ ಜಿಲ್ಲೆ ಕೆಶೆಟ್ಟಳ್ಳಿ ಹೋಬಳಿ T M Hosur, Srirangapatna taluk.
T M S ಅವರು, ಮಂಡ್ಯನಾ? Okay, Srirangapatna taluk. ಏನು ಅನ್ಸುತ್ತೆ ಸರ್ ಜಾತ್ರೆ ಸೀಹಳ್ಳಿ?
ಜಾತ್ರೆ ತಾಯಿ ಅವಳೆ, ತಾಯಿ ನೋಡೋರು ಆನಂದ.
ಹಾಂ ಹಾಂ
ಏನೋ ಒಂಥರ ಖುಷಿ ಜಾತ್ರೆ ಅಂದರೆ ಬರಬೇಕು.
ಓಕೆ. ಹಾಂ, ವರ್ಷ ವರ್ಷ ಬರ್ತೀರಾ?
ವರ್ಷ ವರ್ಷ ಬರ್ತೀವಿ ನಾವು. ಹಾಂ, ಅವ್ರು ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ಅವನು, ಅಣ್ಣ ತಮ್ಮದಿರು ನಾವು.
ಇವ್ರು ನಿಮ್ಮ ಸ್ನೇಹಿತರ? ಓಕೆ, ಅಣ್ಣ ತಮ್ಮದಿರೋ. ಓಕೆ, ಜಾತ್ರೆ ಫುಲ್ ಖುಷಿಯಾಗಿದೆ ಹಂಗಾದ್ರೆ ನಿಮಗೆ?
ಫುಲ್ ಖುಷಿ ಸರ್,
ಎಲ್ಲ ಎಲ್ಲ ಸೌಲಭ್ಯ ಎಲ್ಲ ಚೆನ್ನಾಗಿ ಮಾಡಿದಾರಾ?
ಎಲ್ಲ ಚೆನ್ನಾಗೈತೆ ಸರ್. ಈ ಟ್ಯಾಂಕಿನ ಇದಾಗಿತ್ತು ಸರ್, ಎರಡೇ ದಿನಕ್ಕೆ ಮಾಡಿದ್ರು.
ಎರಡೇ ದಿನಕ್ಕೆ ಮಾಡಿದ್ರಾ?
ಆ ಟ್ಯಾಂಕಿನ ಹೊಡೆದೋಗಿತ್ತು ಹೋದ ವರ್ಷ.
ಒಟ್ಟಿನಲ್ಲಿ ಈಗ ನೀರು ನೀರು ನೆರಳು ಎಲ್ಲ ಚೆನ್ನಾಗೈತೆ ವ್ಯವಸ್ಥೆ ಎಲ್ಲ ಎಲ್ಲ.
ನೀರು ಅನುಕೂಲ ಏನಿಲ್ಲ ಸರ್ ಇಲ್ಲಿ, ಆ ಥರ ಏನು ತೊಂದರೆ ಇಲ್ಲ,
ಆಮೇಲೆ ಟೆಂಪ್ರವರಿ ಇದು ವೆಟರ್ನರಿ ಹಾಸ್ಪಿಟ್ಲು ನೋಡಿದೆ, ಎಲ್ಲ ಇದೆ.
ಎಲ್ಲ ಐತೆ ಸರ್ ಅದ್ರ ಬಗ್ಗೆ.
ಪ್ರೈಸ್ ಎಲ್ಲ ಇದೆ ಅಲ್ವಾ?
ಹೌದು ಸರ್, ಚಿನ್ನ ಚಿನ್ನ ಪ್ರೈಸ್ ಸರ್ ಇಲ್ಲಿ, ಚಿನ್ನ ಕೊಡ್ತಾರೆ ಸರ್.
ಪ್ರೈಸ್ ಎಲ್ಲ ಚಿನ್ನ. ಓಕೆ, ಒಳ್ಳೇದಾಗ್ಲಿ.
ಹ್ಞೂ
ತಾಯಿ ಹುಚ್ಚಮ್ಮ ನಿಮಗೂ ಒಳ್ಳೇದು ಮಾಡಲಿ ಸರ್. ಈಗ ಕೈಲಿ ಹಿಡ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದು ಎರಡಲ್ಲೂ ನಮ್ಮ ಹತ್ರ ಬಂದು ವರ್ಷ ಆಯಿತು ಸರ್ ಇದು.
ಎರಡಲ್ಲ ವರ್ಷ ಆಯ್ತಾ?
ಹಾಂ ಆಯಿತು,
ಗೇಮೇ ಇತ್ತು. ಅಲ್ಲಲ್ಲ, ಇದು ಕೆಲಸ ಕೆಲಸದಿತ್ತು.
ಎಲ್ಲ ಐತೆ ಸರ್, ಗೇಮೆ ಮತ್ತೊಂದು ಎಲ್ಲ ಎಲ್ಲ ಹತ್ಕೋಯ್ತದೆ ಸರ್.
ಶೋಕಿ ಎಲ್ಲ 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 ನಿಮ್ಮ ಹತ್ರ ಎಲ್ಲ ಮಾಡ್ತಾ ಇದ್ರ. ಇದೇನು ಗಾಡಿ ಕೆಲಸ ಎಲ್ಲ ನಿಮ್ದು ಮೇನ್ ಮೇಜರ್ ಗಾಡಿ ಕೆಲಸನಾ?
ಸರ್ ಗಾಡಿ ಕೆಲಸ, ಉಳುಮೆ ಎಲ್ಲ ಮಾಡ್ತೀವಿ ಸರ್ ನಾವು, ಕಬ್ಬು ಗಾಡಿ ಎಲ್ಲ ಹೊಡಿತೀವಿ.
ಉಳುಮೆ, ಹಾ, ಕಬ್ಬಿನ ಗಾಡಿ ಎಲ್ಲ. ಏನ್ ರೇಟ್ ಹೇಳ್ತಿದ್ರ ಸರ್ ಇದಕ್ಕೆ?
ಇದಕ್ಕೆ ಸರ್ ಒಂದೂವರೆ ಹೇಳ್ತಾ ಇದೀವಿ ನಾವು.
ಒಂದೂವರೆ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್?
ಫೈನಲು ಅಂದರೆ ಹೆಚ್ಚು ಕಮ್ಮಿ ಒಂದು ಹತ್ತು ಅಷ್ಟೇ ಸರ್, ಹತ್ತು ಸಾವಿರ ಹೆಚ್ಚು ಕಮ್ಮಿ
ಒಂದು ಹತ್ತು ಸಾವಿರ ಕಡಿಮೆ ಮಾಡ್ಕೊಂತೀರ. ಇದು ಏನೇನು ಮೇವು ಹಾಕ್ತಿದ್ರ ಇದಕ್ಕೆ?
ಸರ್. ಇದು ಉಳ್ಳಿ ಎಲ್ಲ ಆಡಿಸ್ಕೊಡ್ತೀವಿ, ಬೂಸ, ಹಿಂಡಿ, ಚಿನ್ನಿ ಇವೆಲ್ಲ ಕೊಡ್ತೀವಿ ಸರ್ ನಾವು, ಅವೆಲ್ಲ ಕೊಡ್ತೀವಿ ಸರ್.
ಹಾ ಹಾ ಕಬ್ಬಂದು ತೊಂಡೆ ಎಲ್ಲ ಎಲ್ಲ ಕೊಡ್ತೀರಾ?
ಹ್ಞೂ, ಹಸು ಹುಲ್ಲು, ಫಾರಮ್ ಹುಲ್ಲು ಎಲ್ಲ ಕೊಡ್ತೀವಿ ಸರ್.
ಹಸ್ರುಲ್ಲು, ಹಾ ಎಲ್ಲ ಎಲ್ಲ ಕೊಡ್ತೀರಾ. ಈಗ ಒಂದು ಹತ್ತು ಸಾವಿರ ಕಮ್ಮಿ ಮಾಡ್ಕೊತೀರಾ ಇದಕ್ಕೆ.
ಫುಡ್ ಏನಿಲ್ಲ, ಹತ್ತು ಸಾವಿರ ಕಮ್ಮಿ ಮಾಡ್ತೀವಿ ಸರ್.
ಇದಕ್ಕೆ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹಾಲಲ್ಲ ಸರ್ ಅದು.
ಹಾಲಲ್ಲ. ಇದು ಗೇಮೇ ಇತ್ತು.
ಹೌದು ಸರ್, ಗೇಮ್ ಮಾಡ್ತೇವೆ, ಇನ್ನೂ ನಾವು ಹಾಕ್ತಾ ಇದೀವಿ
ಹಾ, ಏನು ರೇಟ್ ಹೇಳ್ತಿದ್ರ ಇದಕ್ಕೆ?
ಸರ್. ಅವು ಹೇಳ್ತಾವೆ ಒಂದು ಇಪ್ಪತ್ತು ಹೇಳ್ತಾವೆ ಸರ್.
ಒಂದು ಇಪ್ಪತ್ತು ಹೇಳ್ತಿದ್ರಾ?
ಹೌದು ಸರ್.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು?
ಫೈನಲ್ ಅಂದರೆ ಒಂದು ಐದು ಅಷ್ಟೇ ಸರ್, ಇನ್ನೇನಿಲ್ಲ, ಹತ್ತು ಅಷ್ಟೇ ಸರ್.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಸರ್. ಈಗ ಹಾಲಲ್ಗೆಲ್ಲ ಹಾಲಲ್ಲಿನ ಕರುಗಳಿಗೆ ಹಾಲು ಹಾಕ್ತಾರೆ ಅಂತ ಒಂದಷ್ಟು ಜನ ಹೇಳಿದ್ರು, ನೀವೇನಾದ್ರೂ ಹಾಕ್ತೀರಾ ಇಲ್ಲ?
ಹೌದು ಸರ್. ಸರ್ ಹಾಲು ಮೊಟ್ಟೆ ಎಲ್ಲ ಕೊಡ್ತೀವಿ ಸರ್ ನಾವು
ಹಾ, ಅಂದ್ರೆ ಏಂತಕ್ಕೆ ಎಕ್ಸ್ಪೆಷಲಿ ಕೊಡೋದು
ಸರ್. ಬೆಳವಣಿಗೆ ಬೆಳವಣಿಗೆ ತಿರ್ಗಾ ಭುಜ ಗಿಜ ಅವೆಲ್ಲ ಸ್ಟ್ರೆಂತ್ ಬರಲಿ, ಎಲ್ಲ ಕಾಲು ಕೈ.
ಅಂದ್ರೆ? ಹಾ ಹಾ ಸ್ಟ್ರೆಂತ್ ಬರ್ಲಿ ಅಂತನಾ?
ಹೌದು ಸರ್.
ಈಗ ಉಳ್ಳಿ ಹಾಕೋದು ಸ್ವಲ್ಪ ಕಾಲಲ್ಲಿ ಸ್ಟ್ರೆಂತ್ ಬರ್ಲಿ ಅಂತನಾ? ಉಳ್ಳಿ, ಆ ಉಳ್ಳಿ ಆಡ್ಸ್ಕೊಂಡು, ಹಾ ಮಂಡಿ, ಹಾ ಬಿಗಿ ಬರ್ಲಿ ಅಂತ.
ಹ್ಞೂ, ಕಾಲು ಈ ಹಿಂಡಿ ಇರ್ತಾವಲ್ಲ ಸರ್, ಮಣ್ ಮೊಣ್ಕಾಲು ಅವೆಲ್ಲ ಬಿಗಿ ಬರ್ತವೆ. ಈಗ ನಾವು ಮಟನ್ ತಿಂದ್ರೆ ಯಾವ ರೀತಿ ಆಯ್ತದೆ ಇವಕ್ಕೆ ಆ ಆ ಥರ.
ಹಾ ಓಕೆ ಓಕೆ.
ಹ್ಞೂ ಹಾಂ ಹೌದು ಸರ್, ಇದು ನಮ್ಮವೇ.
ಇದು ನಿಮ್ದೇನಾ? ಇದಕ್ಕೇನೆಲ್ಲಾಗಿದೆ ಸರ್?
ಇವು ನಾಲ್ಕಲ್ಲು ಸರ್, ಎರಡಲ್ಲಿ ಎರಡಲ್ಲು ಸರ್.
ನಾಲ್ಕಲ್ಲ, ಎರಡಲ್ಲ?
ಹ್ಞೂ,
ಏನು ರೇಟ್ ಹೇಳ್ತಾ ಇದ್ದಾರೆ ಸರ್ ಇದಕ್ಕೆ?
ಒಂದು ಎಂಬತ್ತು ಸರ್ ಇವು.
ಒಂದು ಎಂಬತ್ತು. ಇದು ಫೈನಲ್
ಫೈನಲು ಒಂದು ಹತ್ತು ಹತ್ತು ಹದಿನೈದು ಅಷ್ಟೇ ಕಮ್ಮಿ ಸರ್ ಇವು.
ಹತ್ತು ಹದಿನೈದು ಸಾವಿರ ಕಮ್ಮಿ ಮಾಡ್ಕೊ. ಒಟ್ಟಿನಲ್ಲಿ ಕುತ್ಕೊಂಡು ಮಾತಾಡಬೇಕು.
ಕುತ್ಕೊಂಡು ಮಾತಾಡಿದ್ರೆ ಕಮ್ಮಿ ಬೀಳ್ತವೆ.
ಕುತ್ಕೊಂಡು ಮಾತಾಡಿ ಏನೋ ಒಂದು ರೈತರು ಬಂದ್ರೆ ಅವ್ರಿಗೆ ನೀವು ಕಮ್ಮಿ ಮಾಡ್ಕೊತೀರಾ.
ಹಾಂ, ಸ್ಪಂದಿಸಿ ಇದು ಮಾಡ್ಕೊಡ್ತೀವಿ ಸರ್ ನಾವು.
ಹಾ, ಸ್ಪಂದನೆ ಮಾಡ್ತೀರಾ. ಈಗ ನಿಮ್ಮ ಒಂದು ಈ ಇದಕ್ಕೆ ರೈತರೆಲ್ಲ ಬರ್ತಾ ಇದಾರೆ ನೋಡಕ್ಕೆ, ಕೊಂಡ್ಕೊಳಕ್ಕೆಲ್ಲ ಬಂದು ಕೇಳ್ತಾ ಇದಾರೆ ಹಂಗಾದ್ರೆ.
ಹ್ಞೂ ಹೌದು ಸರ್, ಕೇಳ್ತಾರೆ ಸರ್, ಬಂದಿದ್ರು. ಈಗ ನೀವೇ ನೋಡಿದ್ರಲ್ಲ, ಇತ್ಕೊಂಡ್ ಬಂದಿದ್ರು.
ಹಾ, ಹೊಸಬಾಯಿ ಅಂದ್ರೆ ಕಡೆ ಅಲ್ಲ.
ಇವು ಹೊಸ್ಪಾಯಿ ಸರ್ ಇವು. ಹಾಂ, ಕಡೆಯಲ್ಲೋ ಹೊಸ್ಪಾಯಿ ಇವು, ಕಡೆ ಬಿದ್ದಿವೆ
ಹಾ, ಆರಲ್ಲಿಂದ ಕಡೆ ಬಿದ್ದಿದೆ. ಏನ್ ಏನ್ ರೇಟ್ ಹೇಳ್ತಾ ಇದಾರೆ ಸರ್ ಇದಕ್ಕೆ?
ತೊಂಬತ್ತೈದು ಸಾವಿರ ಇವು.
ತೊಂಬತ್ತೈದು ಹೇಳ್ತಾ ಇದ್ರ.
ಹೌದು ಸರ್.
ಒಟ್ಟಲ್ಲಿ ಈಗ ಬಂದು ಫೈನಲ್ ಬೇಕು ಅಂತಂದ್ರೆ ಕುತ್ಕೊಂಡು ಮಾತಾಡ್ಬೇಕು.
ಕೂತ್ಕೊಂಡು ಮಾತಾಡೋರು ಹೆಚ್ಚು ಕಮ್ಮಿ ಕೊಡ್ತೀವಿ.
ಕುತ್ಕೊಂಡು ಮಾತಾಡಿದಾಗ ಈಗ ನಮ್ಗೆ ಪಕ್ಕಾ ಇವರು ರೈತರು ಏನೋ ನಮ್ಮ ಹಸುಗಳನ್ನ ಚೆನ್ನಾಗಿ ನೋಡ್ಕೊತಾರೆ ಅಂದಾಗ ನೀವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡ್ತೀರಾ ಕೊಡ್ತೀರಾ ಓಕೆ, ಫೋನ್ ನಂಬರ್ ಹೇಳ್ತೀರಾ ಸರ್ ತಮ್ಮದು?
ಹ್ಞೂ ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡ್ತೀವಿ, ಹತ್ರ ಏನಿಲ್ಲ. ಹಾಂ sir, nine zero double six seven nine two triple seven.
ಹಾಂ, Okay sir, ಒಳ್ಳೇದಾಗಲಿ.
Okay sir.
Thank you. ನಮಸ್ಕಾರ.
ನಮಸ್ಕಾರ ರೀ.
ಯಾವ ರೀ ತಮ್ಮದು?
ನಮ್ದು ಬಿಳೆಬಾಳ ರೀ, ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಬಿಳೆಬಾಳ.
ಧಾರವಾಡ ಸರ್. ಹಾಂ, ಹೆಂಗನ್ಸಕೈತೈತಿ ರೀ ನಮ್ಮದು ನಮ್ಮ ಕಡೆ ಜಾತ್ರೆ ನೋಡಕ್
ನಾವು ಹಾಂ ನೋಡಾಕ್ ಬಂದಿದ್ವಿ. ಎರಡು ಸ ನಾಲ್ಕಲ್ಲ ಆರಲ್ಲ ಬಂದ್ರೆ ತೊಗೊಂಡು ಹೋಗ್ಬೇಕು ಅನ್ನೋದು ಆಸೆ ಐತ್ರಿ ನನ್ನ ಮನಸ್ಸಿಗೆ ಬಂದಿದ್ದು.
ತಗೊಂಡು ಹೋಗ್ಬೇಕಂತ? ಅಲ್ರಿ, ಈಗ ನಿಮ್ ನಿಮ್ ಕಡೆ ಎಲ್ಲ ಬೇರೆ ಜಾತಿ ಅಲ್ಲನ್ರಿ ಇದು ಕಿಲಾರಿ, ಅಮೃತ ಮಹಲ್.
ಹಾಂ, ಇವ ಜ
ನಿಮ್ಗೆ ಯಾಕೆ ನಮ್ ನಮ್ಮ ಸೈಡ್ ಹಸುಗಳೆಲ್ಲ ನಿಮ್ಗೆ ಇಷ್ಟ ಆಗ್ತೈತೆ?
ಹಾಂ ತೊಗೊಂಡು ಹೋಗ್ಬೇಕಂತೇಳಿ ಆಸೆ ಇರ್ತೈತೆ ರೀ. ಅದಕ್ಕೆ ಬಂದೇವಿ, ಮೇಯ್ಸಾಕ ಚೆನ್ನಾಗಿ ಮೇಯ್ಸ್ಬೇಕಂತೇಳಿ ಬಂದೇವಿ ಸರ್.
ಆಸೆ. ಹಾ, ಈಗ ಈ ಒಂದು ಇದಕ್ ಬಂದಿರೇನು ಜಾತ್ರೆ, ಏನ್ ಏನ್ ಅನ್ಸಕೈತತಿ ನಿಮ್ಗೆ?
ಹ್ಞೂ ರೀ. ಹಾಂ, ಜಾತ್ರೆ ಜಾತ್ರೆ ಚಲೋ ರೀ, ಅಡ್ಡಿ ಇಲ್ಲ.
ಹಾ
ದೇವಿ ಜಾತ್ರೆ ಚಂದ ಐತ್ರಿ, ಚಲೋ ಐತಿ, ಅದೇನು ತಪ್ಪಿಲ್ಲ.
ಹಾ ಹಾ
ಒಟ್ಟು ನಮಗೊಂದು ದೇವಿ ಒಂದು ಚಲೋ ನಾಲ್ಕಲ್ಲ ಆರಲ್ಲ ಒಂದು ಜೊತೆ ಕೊಡಿಸಿ ಕಳಿಸ್ಬೇಕಂತ ಬೇಡ್ಕೊಂತೇನೆ ರೀ.
ಆತ್ರಿ, ನಮ್ ಕಡೆ ಯಾವ್ದೈತಿ ನೋಡಿ ನಾನ್ ನಿಮ್ಗೆ ಹೇಳಕತ್ತೀನಿ, ನೀವು ತಗೊಂಡೋಗ್ರಿ, ಖುಷಿಯಿಂದ ತಗೊಂಡೋಗಿ ಆಯ್ತಾ?
ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ. ಆಯ್ತು, ಖುಷಿ ಆತ್ರಿ, ಸಂತೋಷ ಆತು.
ಖುಷಿ ಆಯ್ತೇನ್ರಿ? ಆತ್ರಿ, ಹ್ಮ್, ಒಳ್ಳೇದಾಗ್ಲಿ.
ಹ್ಞೂ ರೀ.
ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಜಯರಾಮ್ ಅಂದ್ಬಿಟ್ಟು.
ಎಲ್ಲಿಂದ ಬರ್ತಾ ಇದ್ದೀರಿ ಸರ್?
ನಾವು ಮಂಡ್ಯ ತಾಲೂಕು ದುದ್ದ ಹೋಬಳಿ ಚಂದಗಾಲ ಗ್ರಾಮದಿಂದ ಬಂದಿದ್ದೀವಿ.
ಓಕೆ, ಏನ್ ಅನ್ಸ್ತದೆ ಸರ್ ಈಗ ಸೀಹಳ್ಳಿ ಜಾತ್ರೆ ನಡೀತೈತೆ, ಚೆನ್ನಾಗಿ ನಡೀತದೆ, ಖುಷಿ ಆಯ್ತಾ ನಿಮ್ಗೆ?
ಚೆನ್ನಾಗಿ ನಡೀತಾ ಇದೆ ಸರ್, ಚೆನ್ನಾಗಿ ನಡೀತಾ ಇದೆ. ಹಾಂ, ಖುಷಿಯಾಗಿದೆ, ಜನಗಳ ಸ್ಪಂದಿಸ್ತಾರೆ.
ಜನಗಳೆಲ್ಲ ಬಂದಿದಾರ? ಈಗ ವ್ಯಾಪಾರದವರು, ಈಗ ನೋಡಿ ಈಗ ಉತ್ತರ ಕರ್ನಾಟಕದವರೆಲ್ಲ ಬಂದಿದ್ದಾರೆ.
ಹೌದು ಸರ್.
ಈಗ ನಿಮ್ಗೆ ಖುಷಿ ಆಗ್ಬೇಕು, ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಅವ್ರದ್ದೇ ಆದಂತ ಒಂದು ಸ್ಥಳೀಯವಾದಂತ ತಳಿಗಳೈತೆ, ಅದು ಕೀಲಾರಿ ಇರ್ಬೋದು, ಅಮೃತ ಮಹಲ್ ಇರ್ಬೋದು.
ಸ್ಥಳೀಯವಾದಂಥ ಕಿಲಾರಿ ಮೃತ್ಮಲ ಇದೆ.
ಬಟ್ ನಮ್ ಕಡೆ ಈಗ ಏನು ದಕ್ಷಿಣ ಕರ್ನಾಟಕ ಅಂದ್ರೆ ಸೌತ್ ಕರ್ನಾಟಕ ಅಂತ ಏನ್ ಹೇಳ್ತೀವಿ, ಅಲ್ಲಿ ಹಳ್ಳಿಕಾರ್ ಜಾಸ್ತಿ, ಅಂದ್ರೆ ನಾಟಿ ದನ.
ಹಳ್ಳಿಕಾರ್ ಜಾಸ್ತಿ, ನಾಟಿ ದನಗಳು ಅಲ್ಲೋ ಆಗ್ತಾ ಇದೆ, ಆಗ್ತಾ ಇದೆ, ಖುಷಿ ಇದೆ.
ಅಂದ್ರೆ ನಮ್ ದನ ಈಗ ಅಲ್ಲೋಗಿ ಅದು ಫೇಮಸ್ ಆಗಿ ಅಲ್ಲಿ ಇದಾಗ್ತಾ ಇದೆ ಅಂತಂದ್ರೆ ನಮ್ ಖುಷಿ ಪಡ್ಬೇಕು. ಈಗ ನೀವು ಯಾವ ಜಾತ್ರೆಗೆ ಹೋಗ್ತಾ ಇರ್ತೀರಾ ಸರ್ ಯೂಶಲಿ?
ನಾವು ಮದ್ದೂರು, ಬಸವನಗುಡಿ, ಐನಗುಡಿ, ಬೇಬಿ, ಹೇಮಗಿರಿ, ಹಿಂಗೆ ಸೀಹಳ್ಳಿ ಜಾತ್ರೆ ಎಲ್ಲ ಕಡೆ ಹೋಯ್ತಾ ಇರ್ತೀವಿ.
ಹ್ಮ್ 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 ಎಲ್ಲ ಕಡೆ ಹೋಗ್ತಾ ಇರ್ತಾರೆ. ಒಟ್ನಲ್ಲಿ ನಿಮ್ಗೆ ಈಗ ಜನಪರಿಚಯ ತುಂಬಾ ಚೆನ್ನಾಗಿದೆ, ರೈತರು ಪರಿಚಯ ಪರಿಚಯ ಎಲ್ಲ ಚೆನ್ನಾಗಿರುತ್ತೆ.
ಹಾಂ, ಪರಿಚಯ ಇದೆ, ಪರಿಚಯ ಇದೆ, ಪರಿಚಯ ಇದೆ ಸರ್.
ಈಗ ಜಾತ್ರೆಗೆಲ್ಲ ಹೋದಾಗ ನಿಮ್ಗೆ ಮೇಯ್ನ್ ಏನ್ ನೋಡ್ತೀರಾ ಅಂದ್ರೆ ಫೆಸಿಲಿಟೀಸ್ ವೈಸ್?
ಸರ್, ದನಿನ ಜಾತಿ ಮೊದಲು, ಅದು ಶೇಪು, ಬುಂಡೆ, ಮತ್ತು ಆಮೇಲೆ ಸುಳಿ, ಕಾಲು, ಕಣ್ಣು, ಕಿವಿ ಎಲ್ಲ ನೋಡ್ತೀವಿ ಸರ್.
ಹಾ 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 ಎಲ್ಲ ನೋಡ್ತೀರಾ. ಈಗ ಈಗ ನನಗೆ ಇನ್ನೊಂದು ಒಂದು ಡೌಟು ಜನರಲ್ ಆಗಿ ನಾನು ಕೇಳ್ತಾ ಇರೋದು, ಈಗ ಟ್ರಾನ್ಸ್ಪೋರ್ಟ್ ಮಾಡಬೇಕಾದ್ರೆ ಅಪ್ಪಿ ತಪ್ಪಿ ಒಂಚೂರು ತರ್ಚಿರ ಗಾಯ ಆಗಿರುತ್ತೆ, ಒಂದು ಸ್ವಲ್ಪ ಏಟಾಗಿರುತ್ತೆ, ಆವಾಗ ಏನು ಮಾಡ್ತೀರಾ ಸರ್?
ಹೇಳಿ ಸರ್. ಹೌದು ಸರ್. ಹಾಂ ಸರ್, ಅದು ಯಾರೇ ಹೋದ್ರು ಸುಳಿ ಇರೋ ಜಾಗದಲ್ಲಿ ಕಿತ್ತೋಗಿದ್ರೆ ಅದನ್ನ ದಸ್ತು ಮಾಡ್ತಾರೆ, ಅದು ಐಪ್ ಇಡ್ತಾರೆ.
ಹಾಂ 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 ಸುಳಿ ಇರೋ ಜಾಗದಲ್ಲಿ ಏನಾದ್ರು ಏಟಾಗಿದ್ರೆ, ಈಗ ಬೈ ಆಕ್ಸಿಡೆಂಟಲ್ ಆಗಿ ಕಿತ್ತೋಗಿರ್ಬೋದು, ಇಲ್ಲಾಂದ್ರೆ ಅವರು ಕಿತ್ತಾಕಿರ್ಬೋದು ಅನ್ನೋ ಒಂದು ರೀಸನ್ ಇಂದ ಹಂಗೆ ಮಾಡೋದಾ?
ಹಾಂ, ಏಟಾಗಿದ್ರೆ ಕಿತ್ತೋಗಿದ್ರೆ, ಚಕ್ಲ ಕಿತ್ತೋಗಿದ್ದು ಉದ್ದೇಶದಿಂದ ಅದನ್ನ ಇದು ಮಾಡ್ತಾರೆ.
ಅದು ಬಿಟ್ರೆ ಈಗ ಜನರಲ್ ಆಗಿ ಬೇರೆ ಕಡೆ ಏನಾದ್ರು ಗಾಯ ಆಗಿದ್ರೆ ಅದನ್ನ ಅವೆಲ್ಲ ಸ್ವಲ್ಪ ಅಕ್ಸೆಪ್ಟ್ ಮಾಡ್ಕೋತೀರ.
ಬೇರೆ ಕಡೆ ಏನು ನಾರ್ಮಲ್ ಅವೆಲ್ಲ ಏನಿಲ್ಲ, ಅಲ್ಲಿ ಹಾಕೋಕ್ ಬರಲ್ಲ. ಹಾಂ, ಅಪ್ಸೆಟ್ ಆಗುತ್ತೆ.
ಓಕೆ ಸರ್, ಒಳ್ಳೇದಾಗ್ಲಿ. ತಮ್ಮ ನಂಬರ್ ಹೇಳ್ತೀರಾ ಸರ್?
ನಮ್ಮದು nine five Three eight zero three zero four zero nine.
Thank you sir.
Thank you sir.
ಗೌಡ್ರು ನಮಸ್ಕಾರ.
ದೇವ್ರಿಗೆ.
ತಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಅವರು ಎಲ್ಲಿಂದ ಬರ್ತಾ ಇದ್ರ?
ಪಾಂಡವಪುರದಿಂದ.
ಪಾಂಡವಪುರದಿಂದ. ಪಾಂಡವಪುರ ಪಕ್ಕ.
ಎರೆವಾಡ್ನಳ್ಳಿ.
ಏನ್ ಅನ್ಸ್ತದೆ ಸರ್ ಜಾತ್ರೆ ಬೀಸಳ್ಳಿ?
ಪರವಾಗಿಲ್ಲ.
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 ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ಆರು ಜೊತೆ ಒಂಟಿ.
ಆ ಜೊತೆ ಮತ್ತೆ ಒಂದು ಒಂಟಿ, ಅಂದ್ರೆ ಹದಿಮೂರು ಒಟ್ಟು ಟೋಟ್.
ಹದಿಮೂರು.
ಓಕೆ, ಇದಕ್ಕೆ ಏನೆಲ್ಲ ಆಗಿದೆ?
ಅಲ್ಲಲ್ಲು.
ಹಾಲಲ್ಲ. ಅಂದ್ರೆ ಈಗ ಗುಂಟೆ ಗಿಂಟೆ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಎಲ್ಲ ಮಾಡಿಸಿದ್ದೀವಿ ಮಾಡಿಸಿದ್ದೀವಿ.
ಎಲ್ಲ ಮಾಡಿಸಿದ್ರಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದು ಮೂವತ್ತು.
ಒಂದು ಮೂವತ್ತು. ಫೈನಲ್ಲು
ಫೈನಲ್ ಒಂದು ಹದಿನೈದು.
ಒಂದು ಹದಿನೈದು. ಇದು ಎಷ್ಟು ತಿಂಗಳು ಕರು?
ಇವೊಂದು ಎಂಟು ತಿಂಗಳು.
ಎಂಟು ತಿಂಗಳಾ? ಇದಕ್ಕೂ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಐವತ್ತೈದು ಹೇಳ್ತಾ ಇದ್ದೀವಿ.
ಐವತ್ತೈದು. ಫೈನಲು
ಫೈನಲ್ ಒಂದು ಐವತ್ತು ಬಂದರೆ ಕೊಡ್ತೀವಿ.
ಐವತ್ತು ಬಂದರೆ ಕೊಡ್ತೀರಾ. ಇದಕ್ಕೆ ಎಷ್ಟು ತಿಂಗಳು ಕರು?
ಅದು ಒಂದು ಹತ್ತು ತಿಂಗಳಾಗೈತೆ.
ಹತ್ತು ತಿಂಗಳಾಗಿದೆಯಾ?
ಹ್ಞೂ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಅದು ಒಂದು ಹದಿನಾರು ಸಾವಿರ ಹೇಳ್ತಾವೆ.
ಅದನ್ನ ಇಪ್ಪತ್ತಾರು ಸಾವಿರ.
ಇಪ್ಪತ್ತಾರು ಸಾವಿರ. ಹಾಂ,
ಫೈನಲ್ಲು ಹೆಚ್ಚು ಕಡಿಮೆ ಮಾಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಿ.
ಇದು ನಿಮ್ದೇನಾ?
ಅದು ನಮ್ಮದನ್ನೇ.
ಇದೆಷ್ಟು ತಿಂಗಳು ಕರು?
ಇವು ಒಂದು ಹತ್ತು ತಿಂಗಳಾಗೈತೆ.
ಹತ್ತು ತಿಂಗಳಾಗಿದೆಯಾ?
ಹಾಂ, ಇವು ಅರವತ್ತೈದು ಹೇಳ್ತವೆ.
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ? ಅರವತ್ತೈದು ಹೇಳ್ತಾ ಇದ್ದೀರಾ?
ಹ್ಞೂ, ಒಂಟಿ ಅಲ್ಲಿದೆ.
ಇದು ಬಿಟ್ಟರೆ ಇನ್ನೊಂದು ಒಂಟಿ ಇದೆಯಾ? ಒಂಟಿ ಆ ಕಡೆ ಇದೆಯಾ?
ಹ್ಞೂ,
ಈಗ
ಒಂದು ಮೂವತ್ತು ಹೇಳಿ.
ಈಗ ಇವ್ರೆ, ಈಗ ನಿಮ್ಮ ಮನೆ ಹತ್ರ ಬಂದರೆ ಕೊಡುವಂಥ ದನಗಳೆಲ್ಲ ಇರುತ್ತಾ?
ಇವೆಲ್ಲ ಇರುತ್ತೆ.
ಇವೆಲ್ಲ ಇರುತ್ತೆ.
ಹಾಂ, ಇವೆಲ್ಲ ಇರುತ್ತೆ
ಈಗ ನಿಮ್ಮ ಮನೆಯಲ್ಲಿ ಈಗ ಇದಲ್ದೇ ವ್ಯಾಪಾರ ಮಾಡೋಕ್ಕೆ ಒಟ್ಟಿನಲ್ಲಿ ಇದ್ದೇ ಇರುತ್ತೆ.
ಇರುತ್ತೆ.
ಬಂದರೆ ಸಿಕ್ಕೇ ಸಿಗುತ್ತೆ ಒಟ್ಟಿನಲ್ಲಿ.
ಓಕೆ, ಸಿಗುತ್ತೆ.
ಓಕೆ, ಅಂದರೆ ವ್ಯಾಪಾರ ನೀವು ಇದು ಕೊಡೋದು ತಗೊಳ್ಳೋದೆಲ್ಲ ಮಾಡ್ತಾನೆ ಇರ್ತೀರಾ?
ಕೊಡೋದು ತಗೊಳ್ಳೋದು ವಾರಕ್ಕೆ ಒಂದು ಹದಿನೈದು ದನ ಮಾಡ್ತಾಯಿದ್ರು.
ಹೌದಾ? ವಾರಕ್ಕೆ ಹದಿನೈದು ದಿನ ಮಾಡ್ತೀರಾ?
ಹೌದು,
ಅಂದರೆ ನಿಮ್ಮ ಕೆಲಸನೇ ಇದೆನಾ?
ಹುಲ್ಲು ಇದೆ ವ್ಯವಸಾಯ.
ಇದೇ ವ್ಯವಸಾಯ ಜೊತೆಗೆ ಈ ಥರ ಹಸುಗಳನ್ನ ಕೊಂಡ್ಕೊಳ್ಳೋದು ಮಾರೋದೆಲ್ಲ ಮಾಡ್ತಾ ಇರ್ತೀರಾ. ಏನೇನು ಮೇವು ಹಾಕ್ತೀರಾ ಈಗ ಊರಲ್ಲಿ?
ಅಲ್ಜೋಳ, ಸೀಮೆ ಹುಲ್ಲು, ಒಣಹುಲ್ಲು, ರಾಗಿ ಹುಲ್ಲು.
ಹಾಂ, ಒಣಲ್ಲು, ಈ ಹಾಂ, ಇಷ್ಟೆಲ್ಲ ಮಾಡ್ತಾ ಇರ್ತೀರಾ.
ಹ್ಞೂ,
ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಒಂಬತ್ತು ಏಳು ಮೂರು ಒಂದು ಏಳು ಒಂಬತ್ತು ಸೊನ್ನೆ ಏಳು ಎರಡು ಸೊನ್ನೆ.
ಹಾಂ, ಓಕೆ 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 ಸರ್, ಒಳ್ಳೇದಾಗಲಿ.
ನಮಸ್ಕಾರ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಬುದ್ಧಿ. ನಮ್ಮ ಹೆಸರು ವೆಂಕಟಾಚಲ ಅಂತ, ಬಳ್ಳೆಕೆರೆಯಿಂದ ಸರ್.
ವೆಂಕಟಾಚಲ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ? ಬಳ್ಳೆಕೆರೆ ಎಲ್ಲಿ ಬರುತ್ತೆ ಸರ್?
ಇಲ್ಲಿ ಅರಕೆರೆ ಹತ್ರ ಬಳ್ಳೆಕೆರೆ.
ಅರಕೆರೆ ಪಕ್ಕ. ಓಕೆ, ಈ ಒಂದು ಜಾತ್ರೆ ಏ ಸೀಹಳ್ಳಿ ಜಾತ್ರೆ ಏನು ಅನಿಸ್ತದೆ ಸರ್ ನಿಮಗೆ?
ಅದ್ದೂರಿ ಬ ಜಾತ್ರೆ ಸರ್, ಅದ್ದೂರಿ.
ಅದ್ದೂರಿ ಜಾತ್ರೆ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲಿ ಇಪ್ಪತ್ತೈದು ವರ್ಷ ಸ್ಟಾರ್ಟ್ ಆಗ್ತಿಂದ ಬರ್ತಾವೆ.
ಇಪ್ಪತ್ತೈದು ವರ್ಷ. ಓ, ಸ್ಟಾರ್ಟ್ ಆಗಿದ್ದಾಗಿಂದ ಬರ್ತಾ ಇದ್ದೀರಾ. ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಎಲ್ಲ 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 ಸರಿ, ಸೌಕರ್ಯ ಎಲ್ಲ ಸರಿ, ಎಲ್ಲಾನು ಏನು ಗಲಾಟೆ ಇಲ್ಲ, ಏನಿಲ್ಲ.
ಎಲ್ಲ ಎಲ್ಲ ಹಾಂ
ಯಾರು ಅಲ್ಲೇ ಮಾತಾಡ್ತಿದ್ದವರು ಮಂಕಾಗೋಯ್ತಾರ.
ಹಾಂ
ಹ್ಞೂ, ಏನೂ ಇಲ್ಲ.
ಹಾಂ
ಯಾವ ಯಾವುದೇ ಒಪ್ಪೋ ಇನ್ನೇನು ಬೇಡ, ಯಾರು ಇದ್ದವರು ಏನು ಯಾವ ಪೊಲೀಸು ಯಾವುದೇನು ನಮ್ಗೇನು ಏನು ಬೇಕಾಗಿಲ್ಲ ಇಲ್ಲಿ.
ಓಕೆ
ನಾವೇ ಪೊಲೀಸು ಅನ್ನಂಗ ನಮ್ಮ ದನದನಿನವರೇ ನಾವೇ ಪೊಲೀಸು.
ಹಾಂ, ಹೌದಾ?
ಹ್ಞೂ, ಯಾವ ನಡೀತದ ಸರ್.
ಒಟ್ಟಿನಲ್ಲಿ ಚೆನ್ನಾಗಿ ನಡೀತಾ ಇದೆ. ಓಕೆ, ಈಗ ಈ ಒಂದು ಜಾತ್ರೆಗೆ ನಿಮ್ಮದು ಇದು ಒಂದೇ ಜೊತೆನ ತಂದಿರೋದು?
ಹೌದು, ನಾವು ಒಬ್ಬರೇ ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಅದು ನಾಲ್ಕಲ್ಲು ಸರ್.
ನಾಲ್ಕಲ್ಲ. ಇದಕ್ಕೂ ಇದಕ್ಕೂ ಇದು ಆರಲ್ಲಿಗೆ ಬಿದ್ದಿದೆ.
ಇದು ಆರಲ್ಲಿ ಬಿದ್ದದ ಸರ್. ಹ್ಞೂ ಸರ್, ಒಂದು ಇಪ್ಪತ್ತು ಹೇಳ್ತಾವೆ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ? ಒಂದು ಇಪ್ಪತ್ತು. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್ ಬಂದರೆ ಏನೋ ಸ್ನೇಹಿತರು ಬೇಕು ಅಂತಂದರೆ ಒಂದು ಐದು ಸಾವಿರ ಬಿಡ್ಬೋದು.
ಹಾಂ,
ಯಾರೋ ಗೊತ್ತಿಲ್ಲ ಅನ್ನೋರ್ಗೆ ಒಂದು ಎರಡು ಸಾವಿರ ಹೆಚ್ಚಾಗಿ ಈಸ್ಕೊಂಡು ಕೊಡ್ಬೋದು.
ಅಂದರೆ ಈಗ ಗೊತ್ತಿರೋರಾದ್ರೆ ಒಂದು ಐದು ಸಾವಿರ ಕಮ್ಮಿ ಮಾಡ್ತೀರಾ?
ಹಾಂ, ನಾನು ಬೋಳ ನೀವು ಸೇ ನಾನು ಸೇರಿ ಒಂದು ಹೆಗ್ಲು ಗೇಯ್ಕತ್ತೀನಿ ಅಂದ್ರೆ ಕೊಡ್ಬೋದು ಗೇಯ್ ಅವ್ರಿಗೆ.
ಹಾಂ ಹಾಂ ಇಲ್ಲ ಅಂದರೆ ಒಂದು ಒಂದೆರಡು ಸಾವಿರ ಲಾಭಕ್ಕೆ ಕೊಡ್ಬೋದು.
ಹೌದು ಸರ್. ಹಾಂ, ಅದು ಅಷ್ಟೇ ಸರ್.
ಓಕೆ, ಏನೇನು ಮೇವು ಹಾಕ್ತಾ ಇದ್ದೀರಾ ಸರ್ ನೀವು?
ಸರ್ ನಾವು ಮಾಮೂಲಿ ಒಣಹುಲ್ಲು, ತಿಂಡಿ, ಜೋಳದ ಪುಡಿ ಮತ್ತು ರವೆ ಬೂಸ ಅಷ್ಟೇ, ಎಲ್ಲ ಎಲ್ಲ ಒಟ್ಟು ಅಷ್ಟೇ.
ಹಾಂ ಹಾಂ ಅಷ್ಟು ಹಾಕ್ತಿದ್ದೀರಾ. ಇಲ್ಲೆಲ್ಲ ಗೇಮ್ ಎತ್ಗಳು, ಕಬ್ಬನ್ ಗಾಡಿ ಎಲ್ಲ ಎಲ್ಲ ಓಡಿಸಿದ್ರ, ಎಲ್ಲ ಎಲ್ಲ ಕೆಲಸ ಮಾಡಿಸಿ.
ಹೌದು ಸರ್. ಯಾವ ಕಬ್ಬಿನ ಗಾಡಿ, ಗೊಬ್ಬರ ಗಾಡಿ, ವ್ಯವಸಾಯ ಎಲ್ಲ ಪ್ರತಿಯೊಂದು ಕಬ್ಬುಳುದು ಎಲ್ಲ ಮಾಡ್ತೀವಿ ಸರ್.
ಹಾಂ, ಎಲ್ಲ ಮಾಡ್ತಾ ಇರ್ತೀರ. ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹೇಳ್ತೀನಿ sir, double nine seven two zero two nine zero five two.
Thank you.